ಆತ್ಮೀಯ ವೀಕ್ಷಕರೇ ನಮಸ್ತೆ. SSLC ಫಲಿತಾಂಶ ಪ್ರಕಟಗೊಂಡಿದೆ. ಅದರ ಟಾಪರ್ಸ್ ಸಾಧಕ ವಿದ್ಯಾರ್ಥಿಗಳ ಸಂದರ್ಶನಗಳನ್ನು, ಅವರ ಮನೆಯವರ ಮಾತುಗಳನ್ನು ಎಲ್ಲ ನಮ್ಮ ವಿಶೇಷ ಸ್ಟೋರಿಗಳ ಸಂದರ್ಶನಗಳ ಮೂಲಕ ನೋಡ್ತಾ ಇದ್ದೀರಿ. ಅದಕ್ಕಿಂತಲೂ ಮೊದಲೇ PUC ಪರೀಕ್ಷಾ ಫಲಿತಾಂಶವು ಕೂಡ ಬಂದಿತ್ತು. ಈ PUC ಪರೀಕ್ಷೆಯಲ್ಲಿ ಟಾಪರ್ ಆಗಿರುವ ವಿದ್ಯಾರ್ಥಿಗಳೊಂದಿಗೆ ನಾವು ಈಗ ಮಾತುಕತೆಯನ್ನು ನಡೆಸ್ತಾ ಇದ್ದೇವೆ. sullia ತಾಲೂಕಿಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನಿಯಾಗಿ ಮತ್ತು ರಾಜ್ಯ ಮಟ್ಟದಲ್ಲಿ 4ನೇ ರ್ಯಾಂಕನ್ನು ಪಡೆದಿರುವ ಸಾಧಕ ವಿದ್ಯಾರ್ಥಿ ನನ್ನ ಜೊತೆಗಿದ್ದಾರೆ.
4.
sullia ದ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ಪದವಿ ಪೂರ್ವ ಕಾಲೇಜು, ಇದು ಫಸ್ಟ್ ಬ್ಯಾಚ್, ಅಂದರೆ outgoing first PUC first batch Kumaraswamy, ಪ್ರತಿಷ್ಠಿತವಾದಂಥ ವಿದ್ಯಾಸಂಸ್ಥೆ. SSLCಯಲ್ಲಿ ರಾಜ್ಯ ಮಟ್ಟದಲ್ಲಿ ಅನೇಕ ರ್ಯಾಂಕನ್ನು ಪಡೆದಿರುವಂಥ ವಿದ್ಯಾಸಂಸ್ಥೆ. ಅಲ್ಲಿಯ ಫಸ್ಟ್ ಬ್ಯಾಚ್ನ ವಿದ್ಯಾರ್ಥಿನಿ ಈ ಬಾರಿ ಏನು 594 ಅಂಕಗಳೊಂದಿಗೆ ಅವರು ರಾಜ್ಯ ಮಟ್ಟದಲ್ಲಿ 4ನೇ ಸ್ಥಾನ ಮತ್ತು sullia ತಾಲೂಕು ಈಗ ಕಡಬ ತಾಲೂಕಿಗೆ ಸುಬ್ರಹ್ಮಣ್ಯ ಸೇರ್ತಾ ಇದ್ದರೂ ಕೂಡ ಈ ಶೈಕ್ಷಣಿಕ ವಿಭಾಗದಲ್ಲಿ ಕೂಡ ಈಗ ಸುಳ್ಯದೊಂದಿಗೆ ಗುರುತಿಸಲ್ಪಟ್ಟಿದೆ. ಹಾಗಾಗಿ ಈ ತಾಲೂಕಿಗೆ ಪ್ರಥಮ ಸ್ಥಾನಿ ಅಂತ ನಾವು ಹೇಳ್ಬೋದು. ದಿಶಾ ಅವರು ನನ್ನ ಜೊತೆಗಿದ್ದಾರೆ. ದಿಶಾ ನಮಸ್ತೆ, Congratulations.
ನಮಸ್ತೆ. Thank you.
ಬಹುಶಃ ಟಾಪರ್ ಆಗಿ ಬೇರೆ ಹೆಸರಿತ್ತು, ಆದರೆ ರೀವ್ಯಾಲ್ಯೂಯೇಷನ್ ಆಗುವಾಗ 594 ಅಂಕಗಳೊಂದಿಗೆ ದಿಶಾ ಫಸ್ಟ್ ಬಂದಿದ್ದಾರೆ.
ನನಗೆ 590 ಎಬೌವ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು.
ಹ್ಞೂ
ಸೊ ಅದರಲ್ಲಿ ಎಕನಾಮಿಕ್ಸ್ ಸಬ್ಜೆಕ್ಟಲ್ಲಿ ನನಗೆ 100 ಔಟ್ ಆಫ್ 100 ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ ರಿವ್ಯಾಲ್ಯೂಯೇಷನ್ ಹಾಕುವ ಅಂತ ನಾನು ಲೆಕ್ಚರರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದೆ.
ಹ್ಞೂ
ಸೊ ಅವ್ರು ಹೇಳಿದರು, ರಿವ್ಯಾಲ್ಯೂಯೇಷನ್ ಹಾಕು, ನಿಮಗೆ ಅದರಲ್ಲಿ ಔಟ್ ಆಫ್ ಔಟ್ ಬರ್ತದೆ, ತೆಗೆದ್ರೂ ಇನ್ ಕೇಸ್ ಒಂದು ಮಾರ್ಕ್ ಮಾತ್ರ, ಔಟ್ ಆಫ್ ಔಟ್ ಖಂಡಿತ ಬರ್ತದೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಮತ್ತು ರಿವ್ಯಾಲ್ಯೂಯೇಷನ್ ಹಾಕಿ ಫುಲ್ ಮಾರ್ಕ್ಸ್ ಸಿಕ್ಕಿದೆ ಅದರಲ್ಲಿ.
ಓಕೆ ಓಕೆ, ಖುಷಿ ಆಯಿತು.
ಸೊ 594 ಆಯಿತು. ಹೌದು, ಖುಷಿ.
ನಿರೀಕ್ಷೆಯ ಪ್ರಕಾರ ಆಯಿತಾ?
ಹಾಂ,
ನಿರೀಕ್ಷೆ ಅಷ್ಟಿತ್ತಾ? ಎಷ್ಟು ಇತ್ತು?
590 ಅಬೌವ್ ಇತ್ತು ಸರ್. ಹಾಂ,
ಓಕೆ, ಯಾವುದರಲ್ಲಿ ಎಷ್ಟು ಮಾರ್ಕ್ಸ್ ಇದೆ, ಯಾವ ಸಬ್ಜೆಕ್ಟಲ್ಲಿ?
ಅಕೌಂಟೆನ್ಸಿ, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಎಕನಾಮಿಕ್ಸಲ್ಲಿ 100 ಮಾರ್ಕ್ಸ್.
ಹ್ಞೂ
ಹಿಂದಿ, ಇಂಗ್ಲೀಷ್ ಮತ್ತು ಬಿಸ್ನೆಸ್ ಸ್ಟಡೀಸಲ್ಲಿ 98.
ಹ್ಞೂ LKGಯಿಂದಲೇ ಕುಮಾರಸ್ವಾಮಿಯಲ್ಲಿಯೇ ಅದೇ ವಿದ್ಯಾಸಂಸ್ಥೆ.
ಹಾಂ, ಹೌದು ಹೌದು.
ಕ್ಲಾಸಲ್ಲಿ ಟಾಪರ್ ಆಗಿದ್ದೀರಾ ಎಲ್ಲ ಕ್ಲಾಸಲ್ಲಿ?
ಹಾಂ,
ಓಕೆ, ಹೇಗೆ ಸ್ಟಡಿ ಎಲ್ಲ ಹೇಗೆ ಮಾಡ್ತಾಯಿದ್ರಿ? ಸ್ಟಡಿ ಮೆಥಡ್ ಹೇಗೆ ದಿಶಾ?
ಸ್ಟಡಿ ಮೆಥಡ್, ನಾನು ಮನೆಗೆ ಬಂದ ತಕ್ಷಣ ಫಸ್ಟಿಗೆ ಫ್ರೆಶ್ ಅಪ್ ಎಲ್ಲ ಆಗಿ ನೆಕ್ಸ್ಟ್ ಓದಲಿಕ್ಕೇ ಶುರು ಮಾಡ್ತಿದ್ದೆ.
ಹ್ಞೂ
ಮತ್ತು ಓದೋದ್ರೊಟ್ಟಿಗೆ ನಡು ನಡುವಲ್ಲಿ ಅದೇ ಡ್ರಾಯಿಂಗ್ ಮತ್ತು ಕ್ರಾಫ್ಟ್ ಏನಾದರೂ ಇದ್ದರೂ ಅದನ್ನು ಮಾಡ್ಕೊಳ್ತಿದ್ದೆ.
ಹ್ಞೂ
ಅಂದರೆ ತುಂಬ ಪ್ರೆಷರ್ ತಗೊಳ್ತಿರ್ಲಿಲ್ಲ. ಅದು ಓದಿನೊಟ್ಟಿಗೆ ಬಾಕಿದ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ಅಮ್ಮನಿಗೆಲ್ಲ ಹೆಲ್ಪ್ ಮಾಡ್ಕೊಂಡಿರ್ತಿದ್ದೆ.
ಹ್ಞೂ ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತೀರಾ?
ಹಾಂ, ಹೌದು.
ಆ ಸ್ಟ್ರೆಸ್ ಇರಲಿಲ್ಲ, ಈಸಿಯಾಗಿ ಅಲ್ವಾ?
ಹಾಂ, ಈಸಿ ಆಗಿತ್ತು.
ಮತ್ತು ಎಕ್ಸಾಮ್ಗೆ ಅಂತಲೇ ಓದ್ತಾ ಇದ್ರಾ ಅಲ್ಲ ರೊಟೀನಾಗಿ ಹೇಗೆ?
ಎಕ್ಸಾಮ್ಗೆ ಅಂತಲೂ ಓದ್ತಿದ್ದೆ, ರೊಟೀನಾಗಿಯೂ ಓದ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ದಿನದ ಪಾಠಗಳನ್ನು ಅದೇ ದಿನ ಓದಿದರೆ ಅದು ನೆನಪಲ್ಲಿರ್ತದೆ.
ಹ್ಞೂ
ಮತ್ತು ನೆಕ್ಸ್ಟ್ ದಿನ ಲೆಕ್ಚರರ್ಸ್ನ ಅದರ ಬಗ್ಗೆ ಕೇಳುವಾಗ ಒಂದು ರೀಕಾಲ್ ಮಾಡಿದಾಗ ಆಗ್ತದೆ.
ಹ್ಞೂ ಹ್ಞೂ
ಸೊ ಪಾಠ ಆದ ದಿನವೇ ಓದ್ಕೊಂಡಿದ್ದೆ.
ಹೇಗೆ ಮನೆಯಲ್ಲಿ ಅಪ್ಪ ಅಮ್ಮ ಪ್ರೋತ್ಸಾಹ ಹೇಗೆ?
ಅಪ್ಪ ಅಮ್ಮ ನನಗೆ ಪ್ರೆಷರ್ ಅಂತ ಯಾವತ್ತೂ ಕೊಡಲಿಲ್ಲ.
ಹ್ಞೂ
ಅಂದರೆ ನೀ ಇಷ್ಟೇ ತೆಗಿಬೇಕು, ಇಷ್ಟು ಮಾರ್ಕ್ಸೇ ತೆಗಿಬೇಕು ಅಂತ ಯಾವತ್ತೂ ಹೇಳಲಿಲ್ಲ.
ಹ್ಞೂ
ಸೊ ನನಗೆ ತುಂಬ ಈಸಿ ಆಯಿತು. ಅಂದರೆ ತುಂಬ ಹೆಲ್ಪ್ ಮಾಡಿದರು ಅಪ್ಪ ಅಮ್ಮ.
ಹ್ಞೂ ಹ್ಞೂ
ಯಾವುದೇ ರೀತಿ ಪ್ರೆಷರ್ ಇಲ್ಲದ ಕಾರಣ ನನಗೆ ತುಂಬ.
ನನಗೆ ಈಗ ಉಲ್ಲೇಖ ಮಾಡ್ತಾ ಇದ್ದೆ, ಕುಮಾರಸ್ವಾಮಿಯ ಫಸ್ಟ್ ಬ್ಯಾಚ್ ಅಲ್ವಾ PUC, ಹಾಗಾಗಿ ನಿರೀಕ್ಷೆಗಳಿರ್ತದೆ, ಸವಾಲುಗಳಿರ್ತದೆ, ಅದೆಲ್ಲ ಟೆನ್ಷನ್ ಇತ್ತಾ?
ಹಾಂ, ಹೌದು. ಟೆನ್ಷನ್ಸ್ ಇತ್ತು, ಆದರೆ ಆಲ್ರೆಡಿ ಅದೇ ಇನ್ಸ್ಟಿಟ್ಯೂಷನಲ್ಲಿ ಇದ್ದ ಕಾರಣ ಅಲ್ಲಿ ಒಂದು ನಂಬಿಕೆ ಇತ್ತು, ತುಂಬ ಚೆನ್ನಾಗಿ ಕಲಿಸ್ತಾರೆ ಅಂತ.
ಹ್ಞೂ ಹ್ಞೂ
ಅದೇ ನಂಬಿಕೆಯಲ್ಲಿ ಸೇರಿದ್ದಕ್ಕೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಓಕೆ, ಹೇಗೆ ಶಾಲೆ ಕಡೆಯಿಂದ ಪ್ರೋತ್ಸಾಹ ಹೇಗಿತ್ತು? ಕಾಲೇಜ್? ಹ್ಞೂ
ಟೀಚರ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದು ನಾವು ಕಾಮರ್ಸಲ್ಲಿ ಸ್ವಲ್ಪ ಸ್ಟೂಡೆಂಟ್ಸ್ ಇದ್ದದ್ದು, ಆದ ಕಾರಣ ಪರ್ಸನಲ್ ಅಟೆನ್ಷನ್ ಎಲ್ಲ ತುಂಬ ಸಿಕ್ಕಿದೆ ನಮಗೆ.
ಹ್ಞೂ ಹ್ಞೂ
ಯಾವುದೇ ಡೌಟ್ ಇದ್ದರೂ ಅವರು ಬಂದು ಒಬ್ರೊಬ್ರ ಹತ್ರನೂ ಕೇಳಿ ಕ್ಲಾರಿಫೈ ಮಾಡ್ತಿದ್ರು. ಸೊ ಡೌಟ್ಸ್ ಇರ್ತಿರ್ಲಿಲ್ಲ ಯಾವುದು ಕೂಡ.
ಹ್ಞೂ
ಮತ್ತು ತುಂಬ ನಮಗೆ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗುವ ಥರ ತುಂಬ ಪ್ರೋಗ್ರಾಮ್ಸ್ ಎಲ್ಲ ಇಟ್ಕೊಳ್ತಿದ್ರು ಪ್ರಿನ್ಸಿಪಲ್ ಎಲ್ಲ.
ಹ್ಞೂ
ಸೊ ಲೆಕ್ಚರರ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ.
ಹ್ಞೂ
ಮ್ಯಾನೇಜ್ಮೆಂಟ್ ಕೂಡ ಸ್ಟೂಡೆಂಟ್ಸ್ ಬಗ್ಗೆ ತುಂಬ ಕೇರ್ ಇಟ್ಕೊಳ್ತಿದ್ರು.
ಓಕೆ, ಮುಂದಕ್ಕೆ?
ಮುಂದಕ್ಕೆ BCom ಮತ್ತು ಅದರೊಟ್ಟಿಗೆ CA ಮಾಡ್ತೇನೆ ಅಂತ.
ಹಾಂ, ಎಲ್ಲಿ ಸುಬ್ರಹ್ಮಣ್ಯದಲ್ಲಿ ಮಾಡ್ತೀರಾ?
ಹಾಂ, KSS ಅಲ್ಲಿ BCom ತಗೊಳ್ಳೋಳು, ಮತ್ತು ಆನ್ಲೈನಲ್ಲಿ CA coaching ತಗೊಳ್ಳೋಳು.
KS BCom. ಹ್ಞೂ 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 CA ಆಗಬೇಕು ಅಂತಲೇ ಗುರಿ, ಆಂಬಿಷನ್ ಅದೇಯಾ?
ಹಾಂ, ಹೌದು ಸರ್.
ಓಕೆ, ಏನು ನಿಮ್ಮ ಇದನ್ನು ನೋಡ್ತಾ ಇರುವಂಥ ಉಳಿದ ಸ್ಟೂಡೆಂಟ್ಸ್ ಇರ್ಬೋದು, ಸಾಧಕರಿರ್ಬೋದು, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
PUC ಅಲ್ಲಿ ಅದು ನಿಮಗೆ ಒಂಥರ 10th ಇದ್ದ ಹಾಗೆ, ನಿಮಗೆ ಪಬ್ಲಿಕ್ ಎಕ್ಸಾಮ್ ಆದ ಕಾರಣ ಸ್ವಲ್ಪ ಟೆನ್ಷನ್ಸ್ ಇರ್ತದೆ.
ಹ್ಞೂ ಹ್ಞೂ
ಆದರೆ ನಿಮಗೆ ಹೈಸ್ಕೂಲ್ ಲೈಫ್ ಮತ್ತು ಕಾಲೇಜ್ ಲೈಫ್ ಒಂದು ಸ್ವಲ್ಪ ಬೇರೆ ಬೇರೆ.
ಹ್ಞೂ
ನಿಮಗೆ ಅಷ್ಟು ಬೇರೆ ಆ್ಯಕ್ಟಿವಿಟೀಸಲ್ಲಿ ಅಷ್ಟು ಕಾನ್ಸಂಟ್ರೇಷನ್ ಸಿಗೋದಿಲ್ಲ.
ಹ್ಞೂ
ಓದೋದಕ್ಕೆ ಸ್ವಲ್ಪ ಜಾಸ್ತಿ ಕೊಡಬೇಕಾಗ್ತದೆ, ಯಾಕಂದರೆ ಜಾಸ್ತಿ ಓದಲಿಕ್ಕೆ ಇರ್ತದೆ.
ಹ್ಞೂ
ಸೊ ಅದು ಬಿಟ್ಟರೆ ನಿಮಗೆ ಸ್ವಲ್ಪ 10ತಿನ ಹಾಗೆ, 10ತಲ್ಲಿ ನಿಮಗೆ ಈಸಿ ಆದರೆ ಕಾಲೇಜಲ್ಲೂ ಈಸಿ ಆಗ್ತದೆ.
ಓಕೆ. ದಿಶಾಳಿಗೆ ಬೇರೆ ಯಾವುದು ಆ್ಯಕ್ಟಿವಿಟೀಸ್, ಹವ್ಯಾಸ, ಆಸಕ್ತಿ?
ಡ್ರಾಯಿಂಗಲ್ಲಿ ಮತ್ತು ಕ್ರಾಫ್ಟ್ಸ್ ಎಲ್ಲ ಮಾಡ್ತೇನೆ.
ಹ್ಞೂ ಹ್ಞೂ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ರೆ ಅಲ್ಲ ಶಾಲೆಯಲ್ಲಿ, ಕಾಲೇಜಲ್ಲಿ?
ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಿದ್ದೆ, ಕುಮಾರಸ್ವಾಮಿಯಲ್ಲಿ ಕ್ಲಾಸ್ ಕೊಡ್ತಿದ್ರು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೂನಿಯರ್ ಗ್ರೇಡ್ ಮಾಡಿದ್ದೇನೆ.
ಹ್ಞೂ
ಮತ್ತು ಕೊರೋನಾ ಬಂದ ಕಾರಣ ಅದು ಅಲ್ಲಿಗೆ.
ಹ್ಞೂ ಹ್ಞೂ ಕ್ರಾಫ್ಟ್ ಮಾಡ್ತೀರಿ?
ಹಾಂ, ಹೌದು, ಕ್ರಾಫ್ಟ್ ಮಾಡ್ತಿದ್ದೆ.
ಓಕೆ, ಸಾಧಕ ವಿದ್ಯಾರ್ಥಿನಿ ದಿಶಾ ಅವರ ಫ್ಯಾಮಿಲಿ ಅಂದರೆ ತಂದೆ, ತಾಯಿ ಮತ್ತು ತಂಗಿ ನನ್ನ ಜೊತೆಗಿದ್ದಾರೆ. ಇದು ಸುಬ್ರಹ್ಮಣ್ಯದ ದೇವರ ಗದ್ದೆ, ಅಂದರೆ ಈ ಪುಣ್ಯಕ್ಷೇತ್ರದ ಪಕ್ಕದಲ್ಲಿ ಇರುವಂಥ ದೇವರ ಗದ್ದೆ ಏನಿದೆ ಆ ಪ್ರದೇಶದಲ್ಲಿ ಅವರು ಅನೇಕ ವರ್ಷಗಳಿಂದ ವಾಸಿಸ್ತಾ ಇದ್ದಾರೆ. ಷಣ್ಮುಖ ಅವರು ಸುಬ್ರಹ್ಮಣ್ಯ ಟೆಂಪಲ್ ಏನಿದೆ ಅದರಲ್ಲಿ ಉದ್ಯೋಗಿಯಾಗಿದ್ದಾರೆ. ನೀವು ಹೌಸ್ ವೈಫ್? ಹೌಸ್ ವೈಫ್. ಮಗಳಿಗೆ ಅತ್ಯುತ್ತಮವಾದ ಅಂಕಗಳು ಬಂದಿವೆ. ಫಸ್ಟಿಗೆ ಬಂದಾಗ ಸ್ವಲ್ಪ ನಿರಾಸೆ ಆಗಿರ್ಬೋದು, ಆದರೆ ರಿವ್ಯಾಲ್ಯೂಯೇಷನ್ ಹಾಕುವಾಗ ಹೇಗೆ?
ನನಗೆ ಅವಳ ಮೇಲೆ ಧೈರ್ಯ ಇತ್ತು, ಯಾಕಂದರೆ ನಾನು ಯಾವುದೂ ಅವಳಿಗೆ ಒತ್ತಡವನ್ನು ಹಾಕ್ತಿರಲಿಲ್ಲ.
ಹಾಂ. ಹ್ಞೂ
ಅಂತೂ ರ್ಯಾಂಕ್ ತೆಗಿತಾಳೆ ಅನ್ನುವಂಥ ಒಂದು ಭರವಸೆ ಇತ್ತು.
ಹ್ಞೂ ಹ್ಞೂ
ಹಾಗೆ 590 ಬಂದಾಗ ಪುನರ್ ರಿವ್ಯಾಲ್ಯೂಯೇಷನ್ಗೆ ಹಾಕಮ್ಮ ಅಂತೇಳಿ ಅವಳಿಗೆ ನಾನು ಒತ್ತಾಯ ಮಾಡಿ ಪ್ರೆಷರ್ ಮಾಡಿ ಹಾಕಿಸಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಳ್ಳೆಯ ಇದು ಬಂದಿದೆ, ತುಂಬ ಸಂತೋಷ ಆಗಿದೆ ನನಗೆ.
ಹ್ಞೂ ಬಹುಶಃ ಬಾಲ್ಯದಿಂದಲೇ ಎಲ್ಲ ಕ್ಲಾಸಲ್ಲಿ ಫಸ್ಟ್ ಇದ್ರ ಅಂತಲ್ಲ?
ಎಲ್ಲ ಹುಷಾರಿದ್ಲು.
ಹ್ಞೂ ಹ್ಞೂ ಹ್ಞೂ
SSLCಯಲ್ಲಿ ಒಳ್ಳೆ ಮಾರ್ಕ್ ತೆಗ್ದಿದ್ದಾಳೆ, ಇದರಲ್ಲಿ ತೆಗ್ದಿದ್ದಾಳೆ. ನಾವು ತಂದೆ ತಾಯಿಗಳು ಯಾವುದೇ ಅವಳಿಗೆ ಪ್ರೆಷರ್ ಕೊಡ್ತಾ ಇರಲಿಲ್ಲ, ಏನು ಬೇಕೋ ಕೇಳಿದರೂ ಕೊಡ್ತಾಯಿದ್ವಿ ಅಷ್ಟೇ.
ಹ್ಞೂ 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 ಓಕೆ. CA ಆಗಬೇಕು ಅಂತ ಕನಸು, ಅವಳದ ಕನಸ, ನಿಮ್ಮದು ಕೂಡ.
ಅವಳ ದೊಡ್ಡ ಆಸೆ ಅದುವೇ, ಅದನ್ನು ಈಡೇರಿಸಬೇಕು ಅಂತಲೇ ನಮ್ಮ ಆಸೆ.
ಓಕೆ. ರೂಪಾ ಮೇಡಮ್, ಬಹುಶಃ ಮಗಳ ಸಾಧನೆಯಿಂದ ಖುಷಿಯಾಗಿರ್ಬೇಕಲ್ಲ?
ಅದೇ ಅವಳು 590ಗಿಂತ ಎಬವ್ ಅದೇ ಮುಂಚೆಗಿಂತಲೂ ಅವಳು ಹೇಳ್ತಾ ಇದ್ಲು.
ಹ್ಞೂ ಹ್ಞೂ ಹ್ಞೂ
ಅವಳು ಈಗ ವರ್ಷ ಸ್ಟಾರ್ಟ್ ಆಗುವಾಗಲೇ ಇಂತಿಷ್ಟು ನಾಗ ಬರ್ತದೆ ಸೆಕೆಂಡ್ PUC
ಹ್ಞೂ ಹ್ಞೂ
ಮೊದಲಿಂದಲೇ ಅಷ್ಟು ಅವಳು ಬರ್ತದೆ ಅಂತ ಹೇಳ್ತಿದ್ಲು, ಮತ್ತು ಹಾಗೆ ಓದ್ತಿದ್ಲು.
ಹ್ಞೂ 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 ಹೇಗಿರ್ತಾರೆ ದಿಶಾ ಮನೆಯಲ್ಲಿ?
ತುಂಬ ಸೈಲೆಂಟ್, ತುಂಬ ಪಾಪ, ಯಾವುದಕ್ಕೂ ಹಠ ಮಾಡಿದವಳಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಏನು ಹೇಳಿದರೂ ಅವಳು ಓದ್ಲಿಕ್ಕುಂಟು ಅದಿದ್ದು ಹೇಳಿದಲ್ಲ, ಅವಳು ಬಂದು ಮಾಡಿ ಕೊಡ್ತಾಳೆ.
ಹ್ಞೂ ಹ್ಞೂ ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರೆ.
ಎಂತಾದರೂ ಹೇಳಿದರೆ ಕೆಲಸ ಹೆಲ್ಪ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ.
ಹ್ಞೂ
ಆಮೇಲೆ ಹಾಗೆ ರಾತ್ರಿ ಓದ್ತಾ ಇರುವಾಗಲೂ ನಾನು ಕೂತ್ಕೊಳ್ತೇನೆ ಅವಳಿಗೆ, ಒಬ್ಬಳೇ ಕೂತ್ಕೊಳ್ತಾಳೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಳು ನೀನು ಮಲಗು ನಾನು ಓದ್ತೇನೆ ಅಂತೇಳಿ, ಆದರೂ ನಾನು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಳ್ತಿದ್ದೆ ಅವಳೊಟ್ಟಿಗೆ.
ಹ್ಞೂ ಓಕೆ, ಸರಿ. ಟಾಪರ್ ದಿಶಾ ಅವರ ತಂಗಿ ತ್ರಿಷಾ, ಯಾವ ಕ್ಲಾಸಮ್ಮ?
ನಾನು ನೈನ್ತ್.
ಅದೇ ಸ್ಕೂಲಾ?
ಹ್ಞೂ.
LKG ಅಂದರೆ. ಅಕ್ಕ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಏನು ಹೇಳ್ತೀರಿ?
ಅವಳು ತುಂಬ ಕಷ್ಟಪಡ್ತಿದ್ಲು ಓದಲಿಕ್ಕೆ, ಮತ್ತು ನನಗೆ ನನ್ನ ಸ್ಟಡೀಸಲ್ಲೂ ಹೆಲ್ಪ್ ಮಾಡ್ತಿದ್ಲು ತುಂಬ.
ಹ್ಞೂ ಹ್ಞೂ ಹ್ಞೂ
ನಾನು ಏನಾದರೂ ಕೇಳಿದರೆ ಎಲ್ಲ ಕಲಿಸ್ಕೊಡ್ತಿದ್ಲು.
ಹ್ಞೂ ಹ್ಞೂ ಅಕ್ಕ ಪ್ರೇರಣೆ ತಂಗಿಗೆ ಅಲ್ವಾ?
ಹ್ಞೂ.
SLCಯಲ್ಲಿ PUCಯಲ್ಲಿ ಒಳ್ಳೆ ಮಾರ್ಕ್ಸ್ ಪಡಿಬೇಕು ಅಂತ. ಮನೇಲಿ ಹೇಗಿರ್ತೀರಿ? ಹ್ಞೂ ಹ್ಞೂ
ಒಟ್ಟಿಗೆ ಇರ್ತೀವಿ, ಮತ್ತೆ ಮತ್ತೆ ಎಲ್ಲ ಹೆಲ್ಪ್ ಮಾಡ್ತೀವಿ.
ಖುಷಿಯಾಗಿರ್ತೀರಿ, ಜಗಳ ಮಾಡ್ತೀರಿ ಅಲ್ಲ?
ಹ್ಞೂ.
ಓಕೆ. ಅಕ್ಕನಿಗೆ ಕ್ರಾಫ್ಟ್, ಡ್ರಾಯಿಂಗ್ ಎಲ್ಲ, ನಿಮಗೆ
ನಾನು ಅದೇ ಸೇಮ್.
ಸೇಮ್.
ಹ್ಞೂ.
ವೀಕ್ಷಕರೇ, ಇದು ಈ ಬಾರಿಯ PUC ಪರೀಕ್ಷೆಯಲ್ಲಿ sullia ತಾಲೂಕಿಗೆ ವಾಣಿಜ್ಯ ವಿಭಾಗದಲ್ಲಿ ಟಾಪರ್ ಆಗಿ ಜಿಲ್ಲೆಯಲ್ಲಿ ಸಾಧನೆ ಮಾಡಿ ರಾಜ್ಯದಲ್ಲೂ ಕೂಡ 4ನೇ ರ್ಯಾಂಕನ್ನು ಪಡೆದುಕೊಂಡಿರುವ ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ, ಬಹುಮುಖ ಪ್ರತಿಭೆಯ ದಿಶಾ ಮತ್ತು ಅವರ ಮನೆಯವರ ಮಾತುಗಳು. ನಮ್ಮ ಸುದ್ದಿ ಮಾಧ್ಯಮ ಸಂಸ್ಥೆಯ ಪರವಾಗಿ ಕೂಡ ದಿಶಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಭವಿಷ್ಯ ಕೂಡ ಉಜ್ವಲವಾಗಿ ಎನ್ನುವಂಥ ಹಾರೈಕೆ ನಮ್ಮದು ಕೂಡ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ಮಂಗಳ, ಮೋಹಿತ್ ನಗರ, ಸೈಗನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿಗಿಡ ಪಣಿಯೂರು 7 ಲಭ್ಯವಿದೆ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯವಿದೆ. Karnataka agri garden nursery, Mogarpane, Halegate, Sullia. Mobile 9048865019.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.